ಮೇಡಮ್ ನಮಸ್ಕಾರ. ಗುಡ್ ಮೇಡಮ್, ಚೆನ್ನಾಗಿ ನಡೀತಿದೆ ಎಲ್ಲ.
ಗಾಡಿ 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 ಗಾಡಿ.
ನೋಡಿ ಖಾತಾ ಹಿಂದಲ್ಲ. ಓಯ್, ಎನ್ನೋ ಕ್ಲಾಸ್? ಗುಡ್.
ಸರ್, ಯಾರ ಹತ್ರ ರಿಸೀವ್ ಮಾಡ್ಕೊಳ್ಳಿ.
ಇಲ್ಲ ಅಕ್ಕ, ಆಂಧ್ರಮಕ್ಕ, ಇವತ್ತು ನಿಮಿಷ ಸೈಲೆಂಟ್ ಆಗಿರಿ. ಅಕ್ಕ, ಇವರು ಇದೇಮಿಲ್ಲ, ಇವರು ಡಾಕ್ಯುಮೆಂಟ್ಸ್ ಅಂತ మీరు ಡಾಕ್ಯುಮೆಂಟ್ಸ್ ಎಲ್ಲ ನೀವು ಕೊಟ್ಟಿದ್ದೀರಾ. ನೋಡಿ, ಇದು ಫೋಟೋ ಈ ತರ ಮನೆ ಮುಂದೆ ನಿಂತಿರೋದು, ಇದನ್ನ GPS photo ಅಂತಾರೆ. ಇನ್ನು ಅವರು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟಿದ್ದಾರೆ. ಇವರು ಮೊದಲು ಟ್ಯಾಕ್ಸ್ ಕಟ್ಟಿರೋ ರಿಸಿಪ್ಟ್ 2018-19ರಲ್ಲಿ ಅಕ್ಕ ಅವರು 1473 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದಾರೆ. ಅಂದ್ರೆ ಒಟ್ಟಾರೆ ಎಲ್ಲ ಸೇರಿ 2273 ರೂಪಾಯಿ ಟ್ಯಾಕ್ಸ್ ಯಾವಾಗ ಕಟ್ಟಿರೋದು ಇವರು? 2018-19. ಈಗ ಈ ಟ್ಯಾಕ್ಸೇಷನ್ ಪಾಲಿಸಿ ಪ್ರಕಾರ ಅಂದಾಜು ಎಷ್ಟು ಬರ್ಬೋದು ಕಮಿಷನರ್?
ಸರ್, ಈಗ ಹಳೇದ್ ಏನ್ ಮಾಡ್ತಿದ್ವಿ ನಾವು, 18-19ರಲ್ಲಿ ಕಟ್ಟಿದ್ರೆ ಈಗ ಸುಮಾರು ಒಂದು 6-7 ವರ್ಷದ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಈಗ ನಾವು ಒಂದೇ ವರ್ಷದ 2 ಟೈಮ್ಸ್ ಕಟ್ಸ್ಕೊಂತೀವಿ, ನಂತರ ಒನ್ ಟೈಮ್ ಅವ್ರಿಗೆ ಕಂಟಿನ್ಯೂ ಆಗುತ್ತೆ.
ಕಂಟಿನ್ಯೂ ನೆಕ್ಸ್ಟ್ ಇಯರ್ ಇದು ಎಕ್ಸಾಮ್ಷನ್.
ಎಕ್ಸಾಮ್ಷನ್.
ಹೌದಾ?
ಹೌದೌದು, ಸಿಂಗಲ್ ಟ್ಯಾಕ್ಸ್.
ಈಗ ಮಾತ್ರ ಡಬಲ್ ಟ್ಯಾಕ್ಸ್. ಎಸ್, ಇದೇನು ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಅಣ್ಣ, ಅಕ್ಕ ಅವರು 2018-19ರಲ್ಲಿ 2200 ಕಟ್ಟಿದ್ದಾರೆ ಟ್ಯಾಕ್ಸ್. ಈಗ 19, 20, 21, 22, 23, 24, 6 ವರ್ಷ 25 ಟ್ಯಾಕ್ಸ್ ಕಟ್ಟಿಲ್ಲ, 7 ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ. ಇದಕ್ಕೆ ಪರಿಹಾರ ಏನು ಗೊತ್ತಾ? ಈಗ 7 ವರ್ಷದ್ದು ನಾವು ಟ್ಯಾಕ್ಸ್ ಕೇಳಲ್ಲ ಈ ಸರ್ಕಾರದ ಗೆಜೆಟ್ ಅಲ್ಲಿ. ಈಗ ಅಕ್ಕ ಅವ್ರಿಗೆ ಅಪ್ರಾಕ್ಸಿಮೇಟ್ಲಿ ಈ ಏರಿಯಾಗೆ 3000 ರೂಪಾಯಿ ಟ್ಯಾಕ್ಸ್ ಬರುತ್ತೆ ಅನ್ಕೋಣ, ಇಂಟು 2 6000 ರೂಪಾಯಿ ಏನೋ ಗೌರ್ಮೆಂಟ್ ಟ್ಯಾಕ್ಸ್ ಬರುತ್ತೆ. ಅದು ಕಟ್ಟಿದ್ರೆ ಅವ್ರಿಗೆ ಬಿ ಖಾತಾ ಆಗೋಗುತ್ತೆ, ಕ್ಲಿಯರ್ ಅಷ್ಟೇ. ನೆಕ್ಸ್ಟ್ ಇಯರ್ ಇಂದ ಅದೇನಿರುತ್ತೋ ಅದೇ ಟ್ಯಾಕ್ಸ್ ಬರುತ್ತೆ. ಇದರಿಂದ ಆ ಖಾತಾಯಿಂದ ಅವ್ರು ಟ್ರಾನ್ಸಾಕ್ಷನ್ ಮಾಡ್ಬೋದು, ಲ್ಯಾಂಡ್ ಮಾರ್ಬೋದು, ತಗೋಬೋದು, ಇಲ್ಲ ಮನೆ ಮಾರ್ಬೋದು, ತಗೋಬೋದು, ಇದೆಲ್ಲ ಇರುತ್ತೆ. ಅಕ್ಕ ಅವ್ರು ನೋಡಿ ಎಲ್ಲ ಡೀಟೇಲ್ಸ್ ನೀಟಾಗಿ ಕೊಟ್ಟಿದ್ದಾರೆ. ಅಕ್ಕ, ನಾನು ಮಾತು ಕೊಡ್ತಿದ್ದೀನಿ, ಯಾರು ಜನತೆ ನಮ್ಮ ವಾರ್ಡ್ ಲೀಡರ್ಸ್ ಎಲ್ಲರೂ ವಿಶ್ವಾಸ ತಗೊಂಡು ನಿಮ್ಮ ಮನೆ ಹತ್ರ ಖಾತಾ ತಂದು ಕೊಡ್ತೀವಿ.
ಈ ನಂಬರ್ ಕಾದ? ಹಾಂ ಸರಿ.
ತಂದು 90 ದಿನದೊಳಗಡೆ
ಸರಿ, ಫೋಟೋನ
ತಿರುಮಕ್ಕ ಉಂಡು ಅಮ್ಮ ರಾಮ
ಸರ್, ಈ ಕಡೆ ಸ್ವಲ್ಪ.
ಸರಮ್ಮ ಆಗುತ್ತೆ. ಇಂಟು 2 ಡಬಲ್ ಮಾಡಿ ಇವ್ರಿಗೆ ಬಿ ಖಾತಾ ಅಲರ್ಟ್ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ಅಲ್ಲಿ ನೋಡಿ ಎಲ್ಲ ಡಾಕ್ಯುಮೆಂಟ್ಸ್ ನೀಟಾಗಿ ಹಾಕಿದ್ದಾರೆ. ಇಲ್ಲಿ ಯಾವುದೇ ಫರ್ದರ್ ನೋಡಿ ಕಮಿಷನರ್ ಒಂದ್ಸಲ ಚೆಕ್ ಮಾಡ್ಬಿಡಿ ಅಣ್ಣ, ಮುನ್ಷಮಣ ಬಾ, ಮುನ್ಷಮಣ ಬಾ, ಸರ್, 2 ನಿಮಿಷ ಅಣ್ಣ, ಮುಗಿಸ್ಬಿಡ್ತೀನಿ, ಏನು ಅನ್ಕೋಬೇಡಿ. ಹಾ, ಮುನ್ಷಮಣ, ಏನ್ ವಿಚಾರ ಆಯ್ತು ಮುನ್ಷಮಣ? ಖಾತಾ, ಓಕೆ. ಏ, ನಮ್ಮ ಆಫೀಸಿಂದ ಯಾರಪ್ಪ? ಏ ಸ್ವಾಮಿ, ಇವರು ಟೌನ್ ಗುಣಶೀಲ ಮೇಡಮ್ ಕರೀರಿ ಮೇಡಮ್. ಆ 35 ಲೈಟು, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಏನ್ ಬೇಕೋ ಅದನ್ನೆಲ್ಲ ಹಾಕಿ. ನಾನು ನಮಸ್ತೆ ಚಿಕ್ಕಬಳ್ಳಾಪುರ ಇನ್ನ ಈ ಖಾತಾ ಆಂದೋಲನ ಆಗಿದ ತಕ್ಷಣ 7ನೇ ವಾರ್ಡ್ ಫುಲ್ ಹಾಕೊಂತೀನಿ. Thank you. Full ಹಣ ಕೊಟ್ಟಿದ್ದಾರೆ ಈಗ ನನ್ನ ಸಮಕ್ಷದಲ್ಲೇ. ಖಾತಾದು ಬಹಳ ವರ್ಷಗಳಿಂದ ಸಮಸ್ಯೆ ಇದೆ. ಇವತ್ತು 7ನೇ ವಾರ್ಡಲ್ಲಿ ಬಂದಿದ್ದೀವಿ. ಇವತ್ತು ನೋಡಿ, ಬಹಳಷ್ಟು ಜನ ಸೇರಿದ್ದಾರೆ ಖಾತಾಗೆ, ಬಿ ಖಾತಾಗೆ. ಸೊ ಇದೆಲ್ಲ ಕಲೆಕ್ಟ್ ಮಾಡಿ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಇದನ್ನ ಬಗೆಹರಿಸ್ತೀವಿ. ಮತ್ತೆ ಡಿವೈನ್ ಸಿಟಿದು ವರ್ಷಗಳಿಂದ ಸಮಸ್ಯೆ ಇತ್ತು. ಡಿವೈನ್ ಸಿಟಿ ಮುಖಂಡರು ಬಂದಿದ್ರೆಲ್ಲ ಅವರು. ಅವ್ರನ್ನೀಗ ನಾನು DC ಅವ್ರ ಹತ್ರ ಈಗ 10 ಗಂಟೆಗೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿದ್ವಿ. ಅವ್ರ ಮನೆಯಲ್ಲೇ ಇದ್ದಾರೆ, ಭೇಟಿ ಮಾಡಿ ಡಿವೈನ್ ಸಿಟಿದು ನಾನು ರಿಸಾಲ್ವ್ ಮಾಡಿ ಅವ್ರಿಗೆ ಖಾತಾ ಅವ್ರದ್ದೆಲ್ಲ ಅಪ್ರೂವ್ಡ್ ಲೇಔಟ್ ಇರೋದ್ರಿಂದ ಅವ್ರಿಗೂ ಕೊಡಿಸೋ ಪ್ರಯತ್ನ ಮಾಡ್ತೀನಿ. ಸೊ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ಎಳ್ಳಷ್ಟು ಭ್ರಷ್ಟಾಚಾರ ಇಲ್ಲದೆ ಈ ಅಭಿಯಾನ ನಡೆಸ್ತಿದ್ವಿ. ಅದಕ್ಕೆಲ್ಲರೂ ಸಹಕರಿಸ್ತಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಈ ಅಭಿಯಾನಕ್ಕೆ ಕೈ ಜೋಡಿಸಿದ್ದಾರೆ, ಮೂರು ಪಕ್ಷದವರು. ಅವ್ರಿಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ, ಇದೊಂದು ಕಾರ್ಯನ ಯಶಸ್ವಿ ಮಾಡ್ತಿರೋದಕ್ಕೆ.
ಸರ್, ಖಾತೆ ಸಮಸ್ಯೆ
ಮಾಡೋದು ಈಗ ಟ್ಯಾಕ್ಸೇಷನ್ದು ಯಾವ ತರ ಬಹಳಷ್ಟು ಜನಕ್ಕೆ ಗೊಂದಲ ಇದೆ. ಈಗ ನಾನು ಇಲ್ಲಿ ಕೆಲವು ಕಾಪೀಸ್ ನೋಡ್ತಿದ್ದೆ. ನಾವು ನೋಡಿದ್ವಲ್ಲ ತಿರುಮಲಪ್ಪ ಇವನು 2009-10 ಅಲ್ಲಿ ಕಟ್ಟಿದ್ದು ಅಲ್ಲ, 2009-10 ಅಲ್ಲಿ ತಿರುಮಲಪ್ಪಣ್ಣ. ಫಾರ್ ಎಕ್ಸಾಂಪಲ್ ಸರ್, ಈಗ ನೋಡಿ, ತಿರುಮಲಪ್ಪಣ್ಣ ಅಂತ ಗಂಗನ ಮಿದ್ದೆ, ಇವ್ರದ್ದು ಲಾಸ್ಟ್ ಟ್ಯಾಕ್ಸ್ ಕಟ್ಟಿರೋದು 2009-10ರಲ್ಲಿ. ಎಷ್ಟು ಕಟ್ಟಿದ್ದಾರೆ? 288 ರೂಪಾಯಿ ಕಟ್ಟಿದ್ದಾರೆ. ಇವತ್ತಿಗೆ 15 ವರ್ಷದಿಂದ ಇವರು ಟ್ಯಾಕ್ಸ್ ಕಟ್ಟಿಲ್ಲ. ಹೊಸ ಕಾನೂನು ಏನ್ ಹೇಳುತ್ತೆ? ವೆರಿ ಸಿಂಪಲ್. ನಾವೀಗ 15 ವರ್ಷದ್ದು ಟ್ಯಾಕ್ಸ್ ನಿಮಗೆ ಹಾಕಕ್ ಹೋಗಲ್ಲ. ಈಗ ಗಂಗನ ಮಿದ್ದಿಗೆ ಅವ್ರು ವಾಸ ಮಾಡೋ ಏರಿಯಾಗೆ ಒಂದು ಟ್ಯಾಕ್ಸ್ ಇದೆ, ಅಪ್ರಾಕ್ಸಿಮೇಟ್ಲಿ 1000 ರೂಪಾಯಿ ಇದೆ ಅನ್ಕೊಳ್ಳೋಣ. ಈಗ 15 ವರ್ಷ ಟ್ಯಾಕ್ಸು ನಾವು ಕೇಳಲ್ಲ. ಈಗ ಒನ್ ಟೈಮ್ ಮಾತ್ರ ಈ ಡಬಲ್ ಟ್ಯಾಕ್ಸ್. ಈ ವರ್ಷ 1000 ರೂಪಾಯಿ ಇದೆ ಅವ್ರ ಟ್ಯಾಕ್ಸ್, ಅವ್ರು 2000 ರೂಪಾಯಿ ಕಟ್ತಾರೆ, ಬಿ ಖಾತಾ ಬಂದ್ಬಿಡುತ್ತೆ. ನೆಕ್ಸ್ಟ್ ಇಯರ್ ಇಂದ ಸಿಂಗಲ್ ಟ್ಯಾಕ್ಸ್ ಅಂದ್ರೆ ಏನಿದೆಯೋ ಅದನ್ನೇ. ಈಗ ಅವ್ರು 10 ವರ್ಷದಿಂದ ಕಟ್ಟಿಲ್ವೋ, 15 ವರ್ಷದಿಂದ ಕಟ್ಟಿಲ್ವೋ, 20 ವರ್ಷದಿಂದ ಕಟ್ಟಿಲ್ವೋ ನಾವು ಕೇಳಲ್ಲ. ಸೊ ಇದು ವೆರಿ ಕ್ಲಿಯರ್ ಪಿಕ್ಚರ್ ಅಲ್ವಾ?
ಮತ್ತೆ ಆಧಾರ್ ಕಾರ್ಡು, ಫೋಟೋ, ನಿಮ್ಮ ಮನೆ ಮುಂದಿರೋ ನಿಂತಿರೋ ಒಂದು ಫೋಟೋ ಕೊಡಿ ನಮಗೆ. ಸೇಲ್ ಡೀಡು, ಏನೋ ಒಂದು ಮಿನಿಮಮ್ ಡಾಕ್ಯುಮೆಂಟ್ ಒಂದೋ ಎರಡೋ ಕೊಡಿ, ನಾವು ಬಿ ಖಾತಾ ಮಾಡ್ಕೊಡ್ತೀವಿ. ದಯವಿಟ್ಟು ನಾನು ಮತ್ತೆ ಜನತೆಗೆ ವಿನಂತಿಸ್ತೇನೆ, ಮಿನಿಮಮ್ ಡಾಕ್ಯುಮೆಂಟ್ಸ್ ಅಲ್ಲಿ ನಾವು ಬಿ ಖಾತಾ ಮಾಡ್ಕೊಡ್ತೀವಿ. ನೀವು ಅದರಲ್ಲಿ ಸೇಲ್ ಮಾಡ್ಬೋದು, ಬೈ ಮಾಡ್ಬೋದು, ಎಲ್ಲ ಇದೆ. ಯಾವುದೇ ದಲ್ಲಾಳಿಗಳು ನಾನು ಅದ್ ಮಾಡಿಸ್ಕೊಡ್ತೀನಿ, ದಯವಿಟ್ಟು ನಂಬೇಡಿ ಅಮ್ಮ. ಚಿಕ್ಕಬಳ್ಳಾಪುರದ ನಾನು ಎಲ್ಲಾ ತಾಯಂದ್ರಿಗೆ ವಿನಂತಿಸ್ತೇನೆ, ನಿಮ್ಮ ಮನೆ ಮಗ ಪ್ರದೀಪ್ ಈಶ್ವರ್ ಖಾತೆ ಉಚಿತವಾಗಿ ಮಾಡಿಸಿ ನಿಮ್ಮ ಮನೆ ಕೊಡ್ತೀನಿ, ನಮ್ಮ ಮೇಲೆ ಭರವಸೆ ಇಡಿ. ಮತ್ತೆ ಇನ್ನೊಂದು, ಎಲ್ಲಾ ನಗರಸಭೆ ಸದಸ್ಯರಿಗೆ ಅಭಿನಂದಿಸ್ತೇನೆ, ಅವರೆಲ್ಲರೂ ಉತ್ಸುಕರಾಗಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ.
ನಿಮ್ಮ ಕಾರ್ಯ.